ಹೊಸಕೋಟೆ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದಂತಹ ಮಹದೇವ ಪದವಿ ಪೂರ್ವ ಕಾಲೇಜಿನಲ್ಲಿ ಫ್ರೆಶೋತ್ಸವ 2025 ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ, ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳನ್ನು ಸ್ವಾಗತಿಸುವ ಕಾರ್ಯಕ್ರಮ ಇದಾಗಿದ್ದು, 2025ನೇ ಸಾಲಿನ ಫ್ರೆಶೋತ್ಸವ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ರೂಪಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಮೋಹನ್ ಕುಮಾರ್ ಅವರು ಉದ್ಘಾಟನೆಯನ್ನು ಮಾಡಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಮಹದೇವ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರಾದಂತಹ ರಾಮಾಂಜಿನಿ, ಪ್ರಾಂಶುಪಾಲರಾದಂತಹ ರಾಮನಾಥ್, ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸಂಪನ್ಮೂಲ ವ್ಯಕ್ತಿಗಳಾದ ತೇಜಸ್, ಶ್ರೀನಿವಾಸ್, ಮಹದೇವ ಕಾಲೇಜು ಆಡಳಿತ ಮಂಡಳಿ ಸದಸ್ಯರಾದ ಹರೀಶ್, ಮಯೂರ್, ನವನೀಶ್ವರ್ ರೆಡ್ಡಿ, ಲಿಖಿತ್ ರಾಜ್ ನಂದಾ ಸೇರಿದಂತೆ ಕಾಲೇಜಿನ ಸಿಬ್ಬಂದಿ ವರ್ಗ ಕೂಡ ಹಾಜರಿದ್ದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಮೋಹನ್ ಕುಮಾರ್ ರವರು ಮಾತನಾಡಿ, ಮಹದೇವ ಕಾಲೇಜು ಹೊಸಕೋಟೆ ನಗರದಲ್ಲಿ ಪ್ರತಿಷ್ಠಿತ ಕಾಲೇಜಾಗಿ ಕರ್ತವ್ಯವನ್ನು ನಿರ್ವಹಣೆ ಮಾಡುತ್ತಿದ್ದು, ಗುಣಮಟ್ಟದ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ನೀಡುತ್ತಿದೆ. ಪ್ರಮುಖವಾಗಿ ರಾಜಧಾನಿ ಬೆಂಗಳೂರಿಗೆ ಸೆರಗಿನಂಚಿನಲ್ಲಿರುವ ಹೊಸಕೋಟೆ ಸಾಕಷ್ಟು ವಿದ್ಯಾಸಂಸ್ಥೆಗಳನ್ನು ಹೊಂದಿದ್ದು, ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿದೆ. ಮುಂದಿನ ದಿನಗಳಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಪ್ರಥಮ ಸ್ಥಾನಕ್ಕೆ ಫಲಿತಾಂಶದಲ್ಲಿ ತರುವ ಉದ್ದೇಶ ಹೊಂದಲಾಗಿದೆ ಎಂದರು.
ಇವತ್ತು ನನ್ನನ್ನು ಕರೆದಿದ್ದೀರಾ. 25-26ನೇ ಸಾಲಿನ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಹಾಗೂ ಫ್ರೆಷರ್ಸ್ ಡೇ. ನಾನು ನಿಜವಾಗ್ಲೂ ಕೂಡ ಭಾಳ ಸಂತೋಷವಾಗ್ತದೆ. ಇದು ಎರಡನೆಯ ಬಾರಿ ನಾನು, ಅಂದರೆ ಕಾಲೇಜ್ಗೆ ಸಾಕಷ್ಟು ಸಲ ಬಂದಿದ್ದೀನಿ, ಆದರೆ ಫಂಕ್ಷನ್ಗೆ ಅಂತ ಕಳೆದ ವರ್ಷನೂ ಕೂಡ ಬಂದಿದ್ದೆ, ಈ ವರ್ಷನೂ ಕೂಡ ಬರ್ತಾ ಇದ್ದೀನಿ. ಈಗ ಕಾರಣ ಏನಪ್ಪ ಅಂತಂದರೆ, ನಮ್ಮ ಹೊಸಕೋಟೆನಲ್ಲಿ ಹಲವು ಶೈಕ್ಷಣಿಕ ಕಾಲೇಜುಗಳು, ಪದವಿ ಪೂರ್ವ ಪಿಯು ಕಾಲೇಜುಗಳು ಇದ್ದಾವೆ. ತುಂಬ ಹೆಸರುವಾಸಿ ಹೊಸಕೋಟೆ. ನಿಜವಾಗ್ಲೂ ಕೂಡ ನಾನು ನಾಲ್ಕು ತಾಲೂಕುಗಳು ನನ್ನ ಕಸ್ಟಡಿ ಬರ್ತದೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಾಲ್ಕು ತಾಲೂಕುಗಳು, ನೆಲಮಂಗಲ ಹಾಗೂ ಹೊಸಕೋಟೆ. ಇದನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಇಲ್ಲಿ ಹೆಚ್ಚಿನದಾಗಿ ಸಂಸ್ಥೆಗಳಿದ್ದಾವೆ. ನೆಲಮಂಗಲ ಕೂಡ ಅಷ್ಟೇ, ಅದಕ್ಕಿಂತ ಜಾಸ್ತಿ ಹೊಸಕೋಟೆನಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆನೂ ಕೂಡ ಜಾಸ್ತಿ ಇಲ್ಲಿ. ಕಾರಣ ಏನಪ್ಪ ಅಂತಂದರೆ, ಬಹಳ ಮುಖ್ಯವಾಗಿ ಅದಕ್ಕೆ ಕಾರಣ ಇಲ್ಲಿ ಪರಿಶ್ರಮ ಹಾಕಿ ದುಡಿತಿರತಕ್ಕಂಥ ಶಿಕ್ಷಕರ ವರ್ಗ ಹಾಗೂ ಶಿಕ್ಷಣ ಸಂಸ್ಥೆಗಳು. ಯಾಕೆಂದರೆ ಆವಾಗ ಮಾತ್ರ ವಿದ್ಯಾರ್ಥಿಗಳಿಗೆ ಆಕರ್ಷಣೆ ಉಂಟಾಗುತ್ತೆ, ನಾವು ಸೇರಬೇಕು ಅಂತಕ್ಕಂಥ ಮನೋಭಾವನೆ ವಿದ್ಯಾರ್ಥಿಗಳಲ್ಲಿ ಬರುತ್ತೆ. ಇಲ್ಲದಿದ್ರೆ ಅವ್ರೇನು ಮಾಡ್ತಾರೆ, ಟೌನ್ ಏನು ದೂರ ಇಲ್ಲ, ಒಂದು 10-15 ಕಿಲೋಮೀಟರ್ ಹೋದರೆ ನಾರ್ತ್ ಸಿಗುತ್ತೆ, ಬೆಂಗಳೂರು ನಾರ್ತ್, ಅಲ್ಲಿ ಹೋಗಿ ಸೇರ್ಕೊಳ್ತಾರೆ. ಯಾಕೆಂದರೆ ಅಲ್ಲೂ ಕೂಡ ಉನ್ನತವಾದಂತಹ ಕಾಲೇಜುಗಳಿದೆ, ಭಾಳ ರಿಚ್ ಆಗಿರತಕ್ಕಂಥ ಕಾಲೇಜುಗಳು ಕೂಡ ಇದ್ದಾವೆ, ಭಾಳ ಶ್ರೀಮಂತಿಕೆಯಿಂದ ಕೂಡಿರುವ ಕಾಲೇಜುಗಳಿದೆ.
ಆದರೆ ನಾ ಯಾಕೆ ಇಲ್ಲಿ ಉದಾಹರಿಸ್ತಾ ಇದ್ದೇನೆ ಅಂತಂದರೆ, ಅಷ್ಟೇ ವ್ಯವಸ್ಥೆಯನ್ನು ಒದಗಿಸ್ಕೊಡ್ತಾ ವಿದ್ಯಾರ್ಥಿಗಳಿಗೆ ಓದಕ್ಕೆ ಪೂರಕ ವಾತಾವರಣ ಕಲ್ಪಿಸ್ಕೊಡುವಂತಹ ಕಾಲೇಜುಗಳಲ್ಲಿ ಮಹಾದೇವ PU ಕಾಲೇಜುಗಳು, ಮಹಾದೇವ PU college ಒಂದು ಅಂದರೆ ತಪ್ಪಾಗಲಾರದು. ಯಾಕೆಂದರೆ ನನಗೆ ರಮಾನಾಥ್ ಒಂದು ವರ್ಷದಿಂದ ಪರಿಚಯ ಇದ್ದಾರೆ. ಅವರು ನಾನು ಗಮನಿಸ್ತಾ ಇದ್ದೀನಿ, ವಿದ್ಯಾರ್ಥಿಗಳ ಬಗ್ಗೆ ಇರ್ತಕ್ಕಂಥ ಕಾಳಜಿ ಹಾಗೂ ಸ್ಟಾಫ್ ಮೇಲೆ ಇರ್ತಕ್ಕಂತಹ ಪ್ರೀತಿ ವಿಶ್ವಾಸ, ಅವ್ರಿಗೆ ಯಾವಾಗಲೂ ಕೂಡ ತಾವು ಹಗಲಿರುಳು ಈ ಕಾಲೇಜಿನ ಶ್ರೇಯೋಭಿವೃದ್ಧಿಗೋಸ್ಕರ ತಮ್ಮ ಶ್ರಮವನ್ನೆಲ್ಲನೂ ಕೂಡ ಹಾಕ್ತಾ ಇದ್ದಾರೆ. ರಿಸಲ್ಟ್ ತರಬೇಕು, ವಿದ್ಯಾರ್ಥಿಗಳು ಸೀಟ್ ನೀಟ್ ಅಂತಹ ಪರೀಕ್ಷೆಗಳೆಲ್ಲ ಪಾಸಾಗಬೇಕು, ಉನ್ನತ ವ್ಯಾಸಂಗಕ್ಕೆ ಹೋಗಬೇಕು ಅಂತಕ್ಕಂತಹ ಅದೇ ಅಭಿಲಾಷೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಆದರೆ ವಿದ್ಯಾರ್ಥಿಗಳು ಅದಕ್ಕೆ ತಕ್ಕನಾಗಿ ಪೂರಕವಾಗಿ ನೀವು ಕೂಡ ಅಧ್ಯಯನ ಮಾಡಬೇಕಾಗತ್ತೆ. ಈಗ ನಮ್ಮ ಕಾಲೇಜ್, ನಮ್ಮ ಜಿಲ್ಲೆಯ ಕುರಿತು ಹೇಳುವಾಗೆ ಕಳೆದ ಬಾರಿ ಬಹಳ ಸಂತೋಷ ಆಗುತ್ತೆ, ಆದರೂ ಕೂಡ ನನಗೆ ತೃಪ್ತಿ ಇಲ್ಲ. ಈ ಜಿಲ್ಲೆ ದ್ವಿತೀಯ PUC ಫಲಿತಾಂಶದಲ್ಲಿ 8ನೇ ಸ್ಥಾನವನ್ನು ಪಡೆಯಿತು. ನನ್ನ ಅಪೇಕ್ಷೆ ಇದ್ದದು ಅಟ್ಲೀಸ್ಟ್ 4ನೇ ಸ್ಥಾನಕ್ಕಾದರೂ ಹೋಗಬೇಕು ಅಂತಕ್ಕಂಥ ನನ್ನ ಉದ್ದೇಶ ಇತ್ತು. ಕೆಲವು ಕಾಲೇಜುಗಳು ಆ ಒಂದು ಮಟ್ಟವನ್ನು ಮುಟ್ಟಕ್ಕಾಗಲಿಲ್ಲ. ವಿದ್ಯಾರ್ಥಿಗಳು ಶ್ರಮವನ್ನ ಹಾಕಿದ್ರೆ ಎಲ್ಲೂ ಲಾಸ್ ಆಗೋದಿಲ್ಲ, ಪರಿಶ್ರಮ ಪಟ್ಟರೆ ನಿಮಗೆ ಲಾಸ್ ಆಗೋದಿಲ್ಲ. ವಿದ್ಯಾರ್ಥಿಗಳು, ನಾನು ನಿಮಗೆ ಒಂದು ಏನು ಹೇಳ್ತೇನೆ ಇಷ್ಟಪಡ್ತೇನೆ ಅಂದರೆ, ನಿಮ್ಮಲ್ಲಿ ಎರಡು ಈಗಲೇ ಇದು ಅತ್ಯಂತ ಒಳ್ಳೆಯ ನಿಮ್ಮ ಏಜು, ಹದಿಹರೆಯದ ವಯಸ್ಸು, ಅಡಲಸೆಂಟ್ ಏಜ್ ಅಂತ ಕರಿತೀವಿ. ನಿಮ್ಮ ಜೊತೆ ಮಾತಾಡೋಕ್ಕೆ ನನಗೆ ಬಹಳ ಇಷ್ಟ ಆಗ್ತದೆ. ಯಾಕೆಂದ್ರೆ ಈ ಏಜ್ ಹೇಗಿದೆಯಪ್ಪ ಅಂತಂದ್ರೆ, ಕೆಟ್ಟದು ಬಹಳ ಆಕರ್ಷಣೆ ನಿಮಗೆ. ಕೆಟ್ಟ ಕೆಟ್ಟ ವಿಚಾರಗಳು, ಕೆಟ್ಟ ಆಕ್ಟಿವಿಟೀಸ್, ಅಭ್ಯಾಸಗಳನ್ನ ಆದಷ್ಟು ಬೇಗ ಮೈಗೂಡಿಸ್ಕೊಳ್ತೀರಾ. ಒಳ್ಳೆ ವಿಚಾರಗಳು ನಿಮಗೆ ಬರೋದಿಲ್ಲ ಇಂಥ ವಯಸ್ಸಿನಲ್ಲಿ. ಒಂದ್ಸಾರಿ ನೋಡಿ, ನೀವು ಒಳ್ಳೆಯ ಗುಣಗಳನ್ನ, ಒಳ್ಳೆಯ ಅಭ್ಯಾಸಗಳನ್ನ ನೀವು ಪಡ್ಕೊಂಡ್ರೆ ಇದು ನಿಮ್ಮ ಜೀವನವನ್ನೇ ರೂಪಿಸುತ್ತೆ, ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡುತ್ತೆ. ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯನ್ನಾಗಿ ನೀವು ರೂಪಿಸಲು ಈ ಏಜ್ ಅತ್ಯಂತ ನಿಜವಾಗ್ಲೂ ಕೂಡ ವಿಶಿಷ್ಟವಾದಂಥದ್ದು ಮತ್ತು ಬಹಳ ಅಮೂಲ್ಯವಾದಂಥದ್ದು. ಇನ್ಯಾವುದಕ್ಕೂ ಅಡಿಕ್ಟ್ ಆಗ್ತಕ್ಕಂಥದ್ದು, ಬೇಗ ನಿಮ್ಮನ್ನು ಸೆಳೀತದೆ. ಯಾಕೆಂದ್ರೆ ಇದು ಆಕರ್ಷಣೀಯವಾದಂಥ ವಯಸ್ಸು. ಆದರೆ ನೀವು ಸ್ವಲ್ಪ ಒಳ್ಳೆಯ ಕಡೆಗೆ, ಒಳ್ಳೆಯ ಚಿಂತನೆ ಕಡೆಗೆ, ಒಳ್ಳೆಯ ಅಭ್ಯಾಸ ಕಡೆಗೆ ಸ್ವಲ್ಪ ಆಕರ್ಷಣೀಯವಂತ ಆಗಿ ನೀವು ನಿಜವಾಗ್ಲೂ ಕೂಡ ನಿಮ್ಮ ಜೀವನ ಅತ್ಯಂತ ಸುಂದರವಾಗ್ತದೆ. ಅತ್ಯಂತ ಸೊಗಸಿನಿಂದ ಅತ್ಯಂತ ಅದ್ಭುತವಾದಂಥ ಜೀವನವನ್ನು ನೀವು ಅನುಭವಿಸ್ತೀರಿ.
ಆದ್ರಿಂದ ಈಗಲೇ ನಾನು ಹೇಳೋದು ಎರಡು ವಿಚಾರಗಳು ಹೇಳ್ತೀನಿ ನಿಮಗೆ. ವಿದ್ಯಾರ್ಥಿಗಳು ಒಂದು ಒಳ್ಳೆಯ ಗುರಿಯನ್ನು ಇಟ್ಕೊಳ್ಳಿ, ಹಾಗೂ ಆ ಗುರಿ ಇಟ್ಕೊಂಡ್ರೆ ಮಾತ್ರ ಸಾಲದಿಲ್ಲ, ಅದರ ಜೊತೆ ಜೊತೆಗೆ ಆ ಗುರಿಯನ್ನು ಸಾಧಿಸೋಕ್ಕೆ ನಿಮಗೆ ಒಂದು ಸಾಧನೆಗೆ ಪರಿಶ್ರಮವೂ ಕೂಡ ನಿಮಗೆ ಬೇಕಾಗತ್ತೆ, ಕಷ್ಟಪಡಬೇಕಾಗ್ತದೆ.
ಇವತ್ತಿನ 1 ರುಪಿ ನಾಳೆಗೆ 0.90 ಅಂದ್ರೆ value decreases. Always when the time goes on, the value of money will decrease. 5 ವರ್ಷಕ್ಕಿಂದೆ 30 ಲಕ್ಷಕ್ಕೆ ಏನ್ ವ್ಯಾಲ್ಯೂ ಇತ್ತು, ಅದನ್ನ ನಾವು as per time value of money calculate ಮಾಡಬೇಕು ಅಂದ್ರೆ 5 ವರ್ಷ ಆದ್ಮೇಲೆ it cross 1 crore rupees. But ನಮಗೆ ಸೈಟು 60 ಲಕ್ಷ ಮಾತ್ರ ಆಗಿರುತ್ತೆ, ನಾವು ಖುಷಿ ಆಗ್ತೀವಿ, ಡಬಲ್ ಆಗ್ಬಿಟ್ಟಿದೆ ನಮಗೆ ಅಂತ. ಆಯ್ತಾ? Every day the money value increases, every day. ನಮಗೆ ಗೊತ್ತಿರೋದಿಲ್ಲ. So where we invest in a certain, so stock market ಆಗಿರ್ಬೋದು, ಕಮಾಡಿಟಿ ಮಾರ್ಕೆಟ್ ಆಗಿರ್ಬೋದು, ಇಲ್ಲ futures, options, we have lot of options. So once even gold market, ಈಗ nowadays, so gold market plays a very important role. ಯಾಕೆಂತಂದ್ರೆ ಸೊ ಗೋಲ್ಡ್ ಈಗ 10,000 ಕ್ರಾಸ್ ಆಗಿದೆ, 10,000 ಕ್ರಾಸ್ ಆಯ್ತು, ಡಿಕ್ರೀಸಿಂಗ್ ಆರ್ಡರ್ ಇಲ್ಲ, ಇನ್ಕ್ರೀಸಿಂಗ್ ಆರ್ಡರ್. ಸೊ ಸರ್ ಮಾತಾಡಿದಂತ ಟಾಪಿಕ್ ನನ್ಗಂತೂ ತುಂಬಾ ಇಷ್ಟ ಆಯ್ತು. ಸೊ ಅದೇ ನಾವು 1 ಅವರ್ ಟೈಮ್ ಕೊಟ್ಟು ಡಿಗ್ರಿ ಫೈನಲ್ ಇಯರ್ ಮಕ್ಕಳಿಗೆ ಈ ಟಾಪಿಕ್ಸ್ ಅನ್ನ 1 ಅವರ್ ಟೀಚ್ ಮಾಡಿದ್ದೆ ಆದ್ರೆ it was 100% amazing topic ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂದ್ರೆ ನಾಲೆಡ್ಜ್ ಇದ್ರೆ ಮಾತ್ರ ಮಾತಾಡಕ್ಕಾಗತ್ತೆ, ಫಿನಾನ್ಸ್ ಟಾಪಿಕ್ಸ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ. ಯಾಕಂದ್ರೆ ಓಷನ್ ಇದ್ದಂಗೆ ಇದು, ಸಾಗರದಂಗೆ ಇದು. ಫಿನಾನ್ಸ್ ಟಾಪಿಕ್ಸ್ ಅನ್ನೋದು, ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅನ್ನೋದು, ಮಾರ್ಕೆಟ್ಸು, ಫ್ಯೂಚರ್ಸು, ಆಪ್ಷನ್ಸು ಇವೆಲ್ಲ ಹೇಗೆ ಅಂತಂದ್ರೆ ಸಾಗರ ಇದ್ದಂಗೆ. ಇದರಲ್ಲಿ ನನಗೆಲ್ಲ ಗೊತ್ತಿದೆ ಅಂತ ತಿಳ್ಕೊಂಡ್ರು ಅಂತ ಯಾರೂ ಇಲ್ಲ, ಓಕೆನಾ? ಸೊ ನಿಮ್ಗೆ ಬೋರ್ ಅನ್ಸಿರ್ಬೋದು, but it was amazing. So ಕೆಲವ್ರಿಗೆ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗಿದೆ topic. So I extremely, so ನಿಮ್ಗೆ ನಮ್ಮ ಕಡೆಯಿಂದ ಒಂದು ತುಂಬ ಧನ್ಯವಾದಗಳು ಸರ್. ಯಾಕಂದ್ರೆ ಸರ್ ಯಾವುದೇ ಒಂದು ಸ್ಪೀಚ್ಗೆ ಹೋದಾಗ ಸೊ ನಿಮ್ಗೆ ಒಂದು ಸಣ್ಣ ಮೋಟಿವೇಶನ್ ಸ್ಪೀಚ್ ಅನ್ನ ಹೇಳಿ ಅದಕ್ಕೊಂದು ಸ್ಟೋರಿ ಕಟ್ಟಿ ನಿಮ್ಗೆ ಹೇಳ್ತಾರೆ. ಸೊ ಯಾಕೆ ಅಂತಂದ್ರೆ ಅವರ ಇನ್ಸ್ಪಿರೇಷನ್ ವರ್ಡ್ಸ್ ಆಗಿರ್ಬೋದು. ಸೊ ಅವರು ಬಂದಾದ್ಮೇಲೆ ನಮ್ಮ ಕಾಲೇಜು ಇಡೀ ಜಿಲ್ಲೆಯಲ್ಲಿ 2024-25ನೇ ಸಾಲಿನ PU results ಅಲ್ಲಿ ಫಸ್ಟ್ ಪ್ಲೇಸ್ ಅನ್ನ ಪಡ್ಕೊಂಡಂತ ಕಾಲೇಜ್ ಯಾವ್ದಾದ್ರು ಇದ್ರೆ ಅದು ಮಹಾದೇವ ಕಾಲೇಜು. ಫಸ್ಟ್ ಮತ್ತೆ ಸೆಕೆಂಡ್ ಪ್ಲೇಸ್ ಕಾಮರ್ಸ್ ಅಲ್ಲಿ, ಸೈನ್ಸ್ ಅಲ್ಲಿ ಥರ್ಡ್ ಪ್ಲೇಸ್. ಸೊ ಅದು ಆಲ್ ಕ್ರೆಡಿಟ್ ಗೋಸ್ ಟು ನಮ್ಮ DD ಸರ್ಗೆ ಮತ್ತೆ ನಮ್ಮ ಸ್ಟಾಫ್, ಅದ್ರ ಹಿಂದೆ ಇದ್ದಂತ ಎಲ್ಲ ಸ್ಟಾಫ್ ಮತ್ತೆ ಮಕ್ಕಳಿಗೆ ಸೇರ್ಬೇಕು ಅಂತಾನೆ ನಾನು ಹೇಳ್ತೀನಿ. ಯಾಕಂದ್ರೆ DD sir ಹೇಳ್ತಾ ಇದ್ರು ಯಾವಾಗ್ಲೂ, ಈಗ ನಾವು ಅಸೋಸಿಯೇಷನ್ ಇರೋದ್ರಿಂದ ಹೇಳ್ತಿರ್ತಾರೆ, ಸೊ ಯಾವ್ದಾರ ಕಾಲೇಜು ಒಳ್ಳೆ ರಿಸಲ್ಟ್ ಕೊಡ್ಬೇಕು ರಾಮನಾಥ್, ಚೆನ್ನಾಗಿ ಕೊಡ್ಬೇಕು, ರಿಸಲ್ಟ್ ಚೆನ್ನಾಗಿ ಆಗ್ಬೇಕು. 8ನೇ ಪ್ಲೇಸ್ ಅಲ್ಲಿ ಇದೀವಿ ಡಿಸ್ಟಿಕ್ ಅಲ್ಲಿ, ಲಾಸ್ಟ್ ಇಯರ್ 11ನೇ ಪ್ಲೇಸ್ ಅಲ್ಲಿ ಇತ್ತು, ನಾನು ಬಂದಾದ್ಮೇಲೆ 8ನೇ ಪ್ಲೇಸ್ ಅಲ್ಲಿ ಇದೆ, ಈ ವರ್ಷ ಇನ್ನೂ ಒಂದ್ ಹೆಜ್ಜೆ ನಾವು ಮುಂದಕ್ಕೆ ಬರ್ಬೇಕಾಗ್ತದೆ ಅಂತ ಹೇಳ್ತಿರ್ತಾರೆ. ಯಾಕಂದ್ರೆ ಸೊ ನಮಗೆ ಸಿಕ್ಕಿರ್ತಕ್ಕಂತಹ DD sir ಹೇಗೆ ಅಂತಂದ್ರೆ, ಸೊ ಒಂದೇ ಒಂದು ವರ್ಡ್ ಅನ್ನು ಹೇಳ್ತಾರೆ ಅವರು, System cannot be change. ಯಾವುದೇ ಒಂದು ಸಿಸ್ಟಮ್ ಅನ್ನ ನಾವು ಚೇಂಜ್ ಮಾಡಬಾರ್ದು. ಸಿಸ್ಟಮ್ ಹೇಗಿರುತ್ತೆ as it is continues. System ನ ಪದೇ ಪದೇ ಚೇಂಜ್ ಮಾಡ್ತಾ ಹೋದ್ರೆ, so we cannot addict with the system. System ಹೇಗಿರುತ್ತೆ ಆ ಸಿಸ್ಟಮ್ ಹಾಗೆ ಹೋಗ್ಲಿಕ್ಕೆ ಬಿಟ್ರೆ, ಸೊ ನಮ್ಮ 100% ರಿಸಲ್ಟ್ಗೆ ಅವಕಾಶ ಸಿಕ್ಕೇ ಸಿಗುತ್ತೆ. ನಾವು ಇನ್ನ ಒಂದು ಎರಡು ಹೆಜ್ಜೆ ಮೇಲಕ್ಕೆ ಕೂಡ ಬರ್ಬೋದಾಗುತ್ತೆ ಅಂತ. ಯಾಕಂದ್ರೆ ಪ್ರತಿದಿನ we cannot change a system. ಏನ್ ಸಿಸ್ಟಮ್ ಇರುತ್ತೆ ಅದಕ್ಕೆ ಹೋಗ್ತಾ ಹೋಗ್ಬೇಕು. ಎನ್ವೈರನ್ಮೆಂಟ್ಗೆ ತಕ್ಕಂಗೆ ನಾವು ಹೋಗ್ತಾ ಹೋಗ್ಬೇಕಾಗ್ತದೆ. ಸೊ ಎನ್ವೈರನ್ಮೆಂಟ್ ನಮಗ್ ಒಗ್ಗೋದಿಲ್ಲ, ಎನ್ವೈರನ್ಮೆಂಟ್ ಹೇಗಿರುತ್ತೆ ಹಾಗೆ ನಾವು ಒಗ್ಗರಣೆ ಹಾಕೋತಾ ಹೋಗ್ಬೇಕಾಗ್ತದೆ. ಸೊ ಅದ್ರ ಜೊತೆಗೆ ನಿಮ್ಗೊಂದು ಸಣ್ಣ ಕತೆ ಹೇಳ್ತಾ ಹೋಗ್ತೀನಿ. ಸೊ ಸೈನ್ಸ್ ಸ್ಟೂಡೆಂಟ್ಸ್ಗೆ ಮ್ಯಾಥಮೆಟಿಕ್ಸ್ ಎಕ್ಸಾಮ್ಸ್ ಇತ್ತಂತೆ ಮನೆಯಲ್ಲಿ. Next day mathematics exams. So ಮಗ ಮ್ಯಾಥಮೆಟಿಕ್ಸ್ ಪ್ರಾಕ್ಟೀಸ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಿಸಿಲ್ವಂತೆ. ಪ್ರಾಕ್ಟೀಸ್ ಮಾಡದೆ ಏನ್ ಮಾಡ್ತಿದ್ದ? ಮನೆಯಲ್ಲಿ ಡ್ಯಾನ್ಸ್ ಮಾಡ್ತಿದ್ನಂತೆ. ಅದಕ್ಕೆ ಅವ್ರ ಅಮ್ಮ ಕೇಳಿದ್ದಾರೆ, ನಾಳೆ ಮ್ಯಾಥ್ಸ್ ಎಕ್ಸಾಮ್ ಇದೆಯಲ್ಲಪ್ಪ, ನೀನ್ ಡ್ಯಾನ್ಸ್ ಮಾಡ್ತಿದ್ಯಾ ಅಂತಂದ್ರೆ, ಅವ್ನು ಹೇಳದ್ನಂತೆ ಗುಂಡ ಏನಂತಂದ್ರೆ, ಅಮ್ಮ ನಮ್ ಸಾರ್ ಹೇಳಿದ್ದಾರೆ ಪ್ರತಿ ಸ್ಟೆಪ್ಗೂ ಮಾರ್ಕ್ಸ್ ಇರ್ತದೆ ಅಂತ, ಹಂಗಾಗಿ ನಾನು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದೀನಿ, ಸ್ಟೆಪ್ಸ್ ಹಾಕ್ತಿದ್ದೀನಿ ಅಂತ. ಓಕೆನಾ? ಮತ್ತೆ ಇನ್ನೊಂದು ಸಣ್ಣದಾಗಿ ವಿಚಾರ ಹೇಳ್ತೀನಿ. ಯಾವ್ದನ್ನ ಅಂತಂದ್ರೆ, ನಾವು ಬೇರೊಬ್ಬರನ್ನ ಕಂಪೇರ್ ಮಾಡ್ಕೋಬಾರ್ದು. ಸೊ ನಮ್ಮಲ್ಲಿರುವಂತ ಸೆಲ್ಫ್ ಕಾನ್ಫಿಡೆನ್ಸ್ ನ ಇಟ್ಕೊಂಡು ನಾವು ಮುಂದೆ ನಡೆದಿದ್ದೆ ಆದ್ರೆ ನಾವು ಜೀವನದಲ್ಲಿ ಮುಂದೆ ಬರ್ತೀವಿ ಅಂತ. ಅದಕ್ಕೊಂದು ಎಕ್ಸಾಂಪಲ್, ಒಬ್ಬ ವ್ಯಕ್ತಿ ಸಮುದ್ರ ಮುಂದೆ ನಿಂತ್ಕೊಳ್ತಾನಂತೆ. ಸಮುದ್ರದ ಮುಂದೆ ನಿಂತ್ಕೊಂಡು ಕೇಳ್ತಾನಂತೆ, ಸಮುದ್ರದ ನೀರು ಸಿಹಿ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಕೇಳ್ತಾನಂತೆ. ಸಮುದ್ರದ ಮುಂದೆ ನಿಂತ್ಕೊಂಡು ಸಮುದ್ರದ ನೀರು ಚೆನ್ನಾಗಿದ್ರೆ, ಸಿಹಿ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ನೆಕ್ಸ್ಟ್ ಅದೇ ವ್ಯಕ್ತಿ ಬಂದು ರೋಸ್ ಗಿಡದಲ್ಲಿ ನಿಂತ್ಕೋತಾನಂತೆ. ರೋಸ್ ಗಿಡದಲ್ಲಿ ನಿಂತ್ಕೊಂಡು ರೋಸ್ ಗಿಡದಲ್ಲಿ ಮುಳ್ಳು ಇಲ್ಲದೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂತ ಹೇಳ್ತಾನಂತೆ. ಅಂದ್ರೆ ಮನುಷ್ಯ ತನ್ನಲ್ಲಿರುವ ಗುಣಗಳನ್ನ ಅಭಿವೃದ್ಧಿ ಪಡಿಸ್ಕೊಳ್ದೇನೆ ಪ್ರತಿದಿನಾಲು ಬೇರೆಯವರಲ್ಲಿರುವಂತ ತಪ್ಪನ್ನೇ ಹುಡುಕ್ತಾ ಇರ್ತಾನೆ. ಅದು ನಮ್ಮ ಸಹಜ ಗುಣ. ಮನುಷ್ಯನ ಸಹಜ ಗುಣ ಏನು ಅಂತಂದ್ರೆ, ನಮ್ಮಲ್ಲಿರುವಂತಹ ಬುದ್ಧಿಶಕ್ತಿಯನ್ನ ಹೊರಗಡೆ ಹಾಕೋದನ್ನ ಬಿಟ್ಟು ನಾವೇನ್ ಮಾಡ್ತಿರ್ತೀವಿ ಅಂತಂದ್ರೆ, ಪಕ್ಕದಲ್ಲಿರುವವರ ಆ ಬುದ್ಧಿವಂತಿಕೆಯಲ್ಲಿ, ಶಕ್ತಿಯಲ್ಲಿ ಮೂಗ್ ತೋರಿಸ್ತಾ ಹೋಗ್ತಿರ್ತೀವಿ. ಅಂದ್ರೆ ಯಾಕೆ ಇದನ್ನ ಎಕ್ಸಾಂಪಲ್ ಕೊಟ್ಟೆ ಅಂತಂದ್ರೆ, ಸೊ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಜೀವನದಲ್ಲಿ ತಮ್ಮನ್ನ ತಾವು ಬೇರೊಬ್ಬರಿಗೆ ಹೋಲಿಸ್ಕೊಳ್ದೇನೆ, ತಮ್ಮನ್ನ ತಾವು ಬೇರೊಬ್ಬರಿಗೆ ಹೋಲಿಸ್ಕೊಳ್ದೇನೆ ತಮ್ಮಲ್ಲಿರುವಂತಹ ಆತ್ಮಸ್ಥೈರ್ಯದಿಂದ ಜೀವನದಲ್ಲಿ ಮುನ್ನುಗ್ಗಿದ್ದೇ ಆದ್ರೆ ದಡ ಅಂತೂ ಸೇರೋದು ಗ್ಯಾರಂಟಿ. ಯಾಕೆಂತಂದ್ರೆ ನೋಡಿ, ಸರ್ ಹೇಳ್ತಿದ್ರು, ಫಿನಾನ್ಸು ಎಷ್ಟು ಸುಂದರವಾದಂತಹ ಕಾನ್ಸೆಪ್ಟ್, ಬ್ಯೂಟಿಫುಲ್ ಕಾನ್ಸೆಪ್ಟ್. ನೀವೆಲ್ಲ ಆಫ್ಟರ್ ಕಾಮರ್ಸ್, ಈಗ ಸೈನ್ಸ್ ಮಕ್ಕಳು, ಸೊ ಅವ್ರಿಗೂ ಸಹ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಬೇಕಾಗುತ್ತೆ. ಕಾಮರ್ಸ್ ಮಕ್ಕಳಿಗೆ 100% ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಬೇಕೇ ಬೇಕಾಗುತ್ತೆ. ಯಾಕಂದ್ರೆ ಸೊ ಇನ್ವೆಸ್ಟ್ಮೆಂಟ್ ಪ್ಯಾಟರ್ನ್ಸ್ ಸುಮಾರು ಇದೆ. ಸೊ ನಮ್ಗೆ ಮುಂಚೆ ಹೇಳ್ತಿದ್ರು ನಮ್ಮ ಸರ್ ಒಬ್ರು, ನಾನು MBA ಮಾಡ್ಬೇಕಾದ್ರೆ, so don't put all the eggs in single basket ಅಂತ. ಸೊ ನಿಶಾ ಹೇಳ್ತಿತ್ತು ಇನ್ವೆಸ್ಟ್ಮೆಂಟ್ ಪ್ಯಾಟರ್ನ್ ಹೇಗೆ ಅಂತ, don't put all the eggs in single basket ಅಂತ. ಅಂದ್ರೆ ಎಲ್ಲಾ ಮೊಟ್ಟೆಗಳನ್ನ ಒಂದೇ ಬ್ಯಾಸ್ಕೆಟ್ ಹಾಕಿದ್ರೆ ಏನಾಗುತ್ತೆ? ಒಡೆಯೋ ಚಾನ್ಸಸ್ ಇರುತ್ತೆ. So that is nothing but ನಮ್ಮಲ್ಲಿ ಏನ್ ಇನ್ವೆಸ್ಟ್ಮೆಂಟ್ ಇರುತ್ತೆ, 1 ಲ್ಯಾಕ್ ರುಪೀಸ್ ಇನ್ವೆಸ್ಟ್ಮೆಂಟ್ ಇದೆ ನಮ್ಮ ಹತ್ರ ಅಂತಂದ್ರೆ, ಸೊ ನಾವು ಆ 1 ಲಕ್ಷದ ರೂಪಾಯಿನ ಒಂದೇ ಬಿಸ್ನೆಸ್ ಮೇಲೆ ಇನ್ವೆಸ್ಟ್ ಮಾಡಬಾರ್ದು.
ಒಂದೇ ಇನ್ವೆಸ್ಟ್ಮೆಂಟ್ ಮಾಡೋದ್ ಬಿಟ್ಟು ಬೇರೆ ಒಂದು ಡಿಫ್ರೆಂಟ್ ಫೋರ್ ವೇಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೆ ಆದ್ರೆ, in case if we get a loss in one business, so in other business will get the profit ಅಂತ. ಅದನ್ನ ಹೇಳ್ತಾರೆ, "Don't put all the eggs in single basket" ಅಂತ. ಒಂದು ಬ್ಯಾಸ್ಕೆಟ್ ಅಲ್ಲಿ, ಅಂದ್ರೆ ಒಂದು ಬಿಸ್ನೆಸ್ ಮೇಲೆ ಇನ್ವೆಸ್ಟ್ ಮಾಡಬಾರ್ದು. ಅದನ್ನ ಇನ್ವೆಸ್ಟ್ಮೆಂಟ್ ಕ್ರೈಟೀರಿಯಾ, ಇನ್ವೆಸ್ಟ್ಮೆಂಟ್ ಪ್ಯಾಟರ್ನ್ ಅಂತ ಹೇಳ್ತೀವಿ. ಸೊ ಇರುವಂತ ದುಡ್ಡನ್ನ ಒಂದು ನಾಲ್ಕು ಕಡೆ ಇನ್ವೆಸ್ಟ್ ಮಾಡಿದ್ದೆ ಆದ್ರೆ, ಸೊ ಒಂದು ಬಿಸ್ನೆಸ್ ಲಾಸ್ ಆದ್ರೂ ಇನ್ನೊಂದು ಬಿಸ್ನೆಸ್ ನಮಗೆ ಪ್ರಾಫಿಟ್ ಬರ್ತಿರ್ತದೆ. ಅಂದ್ರೆ ನಿಮ್ಮ ನಾಲೆಡ್ಜ್ ಅಷ್ಟೇನೆ ಕೂಡ ಬರೀ ಓದೋದ್ರ ಮೇಲೆ ಬಿಟ್ಟು, ಸೊ ನಾವ್ ಹೇಳ್ತೀವಿ ಎಕ್ಸ್ಟರ್ನಲ್ ನಾಲೆಡ್ಜ್ ಅಂತ ಹೇಳ್ತೀವಿ, internal knowledge and external knowledge. So external force will impact a lot. Book ಬದನೆಕಾಯಿ ಜೊತೆಗೆ, ಪುಸ್ತಕದ ಬದನೆಕಾಯಿ ಜೊತೆಗೆ ನಮ್ಮಲ್ಲಿ ಸೊ ಹೊರಗಡೆ ಪ್ರಪಂಚದ ನಾಲೆಡ್ಜ್ ಅನ್ನ ಬಳಸ್ಕೊಂಡಿದ್ದೆ ಆದ್ರೆ ನಾವು ಪ್ರಪಂಚದ ಯಾವುದೇ ಮೂಲೆಯಲ್ಲೂ ಸಹ ಜೀವನ ಮಾಡಬಹುದು ಅಂತ ಹೇಳ್ತಾ, ಸೊ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ನಮ್ಮ ಉಪನಿರ್ದೇಶಕರಾದಂತಹ ಮೋಹನ್ ಕುಮಾರ್ ಸರ್ ಅವರಿಗೆ ವಂದಿಸುತ್ತಾ, ಹಾಗೆ ನಮ್ಮ ತೇಜಸ್ ಸರ್ ಅವರು young and energetic financial motivation speaker ಅಂತ ನಾನು ಹೇಳ್ಬೋದು. ಅವ್ರಿಗೂ ಸಹ ನಮ್ಮ ಕಡೆಯಿಂದ ವಂದಿಸುತ್ತಾ, ಸೊ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.